Kittur taluka ತಹಸೀಲ್ದಾರರಿಗೆ ನಕಲಿ ಪತ್ರಕರ್ತರ ಹಾವಳಿ ಬಹಳ ಆಗಿದೆ, ಹಪ್ತಾ ವಸೂಲಿ ಆಗ್ತಾ ಇದೆ ಅಂತಕ್ಕಂಥ ದೂರು ಬಂದದ್ದನ್ನು ನಾನು ವರದಿಗಳಲ್ಲಿ ನೋಡಿದೆ.
ಅದು ಅವ್ರಿಗೆ ಗುರ್ತಿಲ್ಲ, ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕೊಡದಂತೆ ಅವ್ರು ವರ್ತನೆ ಮಾಡ್ತಾರೆ. ಅದು ಅವ್ರಿಗೆ ಗುರ್ತಿಲ್ಲ, ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕೊಡದಂತೆ ಅವ್ರು ವರ್ತನೆ ಮಾಡ್ತಾರೆ.
ನಕಲಿ ಮತ್ತು ಅಸಲಿ, ನಕಲಿ ಮತ್ತು ಅಸಲಿ ಅನ್ನತಕ್ಕಂಥ ಪತ್ರಕರ್ತರು ಇರ್ತಾರೆ ಅಂತ ಹೆಂಗೆ ಹೇಳಲಿಕ್ಕಾಗತ್ತೆ? ಪತ್ರಿಕಾಕರ್ತರು ಅಸಲಿ ಮತ್ತು ನಕಲಿ ಅಂತ ಗುರುತಿಸುವಂಥ ವ್ಯವಸ್ಥೆ ಇಲ್ಲ. ಅದಕ್ಕೆ ಅದರದೇ ಆದದ್ದು ಮಾನದಂಡ ಇಲ್ಲ. ಪತ್ರಿಕಾ ಸ್ವಾತಂತ್ರ್ಯ ಇರುವುದರಿಂದ ಯಾರಾದರೂ ಸುದ್ದಿಗಳನ್ನ ಬಿತ್ತರಿಸ್ಬೋದು, ಅದಕ್ಕೆ ಯಾವುದೇ ಥರದ ದಿಗ್ಬಂಧನ ಇಲ್ಲ. ತಹಸೀಲ್ದಾರ್ ಆದರೂ ಏನು ಮಾಡೋಕ್ಕಾಗತ್ತೆ? ನಕಲಿ ಪತ್ರಕರ್ತ ಅಂತ ಹೆಂಗೆ ಗುರುತಿಸ್ತಾರೆ ಇವರು? ಅವ್ರಿಗೆ ಏನು ಮಾನದಂಡ ಇದೆ ಅದು ಗುರುತಿಸುವಂಥದ್ದು? ಏನಿಲ್ಲ. ಹೆಂಗೆ ಗುರುತಿಸ್ಬೋದು ಅಂದ್ರೆ, ಭ್ರಷ್ಟ ಪತ್ರಿಕಾಕರ್ತರು, ಪ್ರಾಮಾಣಿಕ ಪತ್ರಿಕಾಕರ್ತರು ಅಂತ ಗುರುತಿಸ್ಬೋದು. ಭ್ರಷ್ಟರು ಅಂದ್ರೆ ಹೆಂಗೆ? ಇಲ್ಲಿ ತನಕ ಇದೇ ಸರ್ಕಾರಿ ಕಾರ್ಯಾಲಯಗಳಿಗೆ ಬಂದು ಹಪ್ತಾ ವಸೂಲು ಮಾಡ್ತಿದ್ರಲ್ಲ, ಅವರು ಭ್ರಷ್ಟ ಪತ್ರಿಕಾಕರ್ತರು. ಅವರನ್ನು ಭ್ರಷ್ಟರು ಮತ್ತು ಪ್ರಾಮಾಣಿಕ ಪತ್ರಿಕಾಕರ್ತರು ಅಂತ ಬೈಫರ್ಕೇಶನ್ ಮಾಡೋ ಅಧಿಕಾರ ಇದೆ ಅವರಿಗೆ ಹೊರತು ಅಸಲಿ ಮತ್ತು ನಕಲಿಯನ್ನು ಗುರುತಿಸುವಂಥದ್ದು ಇಲ್ಲ. ನಕಲಿ ಪತ್ರಿಕಾಕರ್ತರಂದ್ರೆ ಏನಂತ ಇವರು ಸ್ಟೇಟ್ಮೆಂಟ್ ಕೊಡ್ತಾರೆ? ಪತ್ರಕರ್ತರಲ್ಲಿ ಅಸಲಿ ನಕಲಿ ಅಂತ ಇರುವುದಿಲ್ಲ. ಆಮೇಲೆ ಜರ್ನಲಿಸ್ಟ್ ಆದವನ ಪತ್ರಿಕಾಕರ್ತ ಅಂತ ಹೇಳಲಿಕ್ಕೂ ಬರುವುದಿಲ್ಲ. LLB ಮುಗಿಸಿದವನನ್ನ ವಕೀಲಿಕೆ ಮಾಡ್ಬೇಕಂತ ಇಲ್ಲ, ಅದೊಂದು ವ್ಯವಸ್ಥೆ ಅಷ್ಟೆ. ನೀವು ಬರೀ ಮ್ಯಾಟ್ರಿಕ್ಯುಲೇಷನ್ ಆದವ್ರು ಸಹಿತ ವಾದ ಮಾಡಬಹುದು.
ಅಸಲಿ ಮತ್ತು ನಕಲಿ ಅನ್ನೋದು ಒಂದು ವಿಶೇಷವಾದಂತಹ ಒಂದು ವರದಿ ಬರ್ತಾ ಇದೆ. ನಕಲಿ ಯಾರು, ಅಸಲಿ ಯಾರು ಅನ್ನೋದು, ಈಗ ಭ್ರಷ್ಟ ಪತ್ರಕರ್ತರು ಯಾರು, ಅದ್ರೊಳಗ ಪ್ರಾಮಾಣಿಕತೆ ಯಾರು ಅನ್ನೋದು, ಈಗ ಯಾರು ಏನನ್ನು ಮಾಡಿದಾರಲ್ಲ ಅನ್ನೋದು ಅವರಿಗೆ ಗೊತ್ತಿರ್ತದ. ಈಗ ಸಾಮಾಜಿಕವಾಗಿ ಅದು ನಾನು ಭ್ರಷ್ಟ, ನಾನು ನಕಲಿ, ನಾನು ಅಸಲಿ ಅನ್ನೋದು ನಮಗೆ ಅನ್ಲಿಕ್ಕೆ ಬರೋದಿಲ್ಲ. ದಯವಿಟ್ಟು ಏನಾಗಿದೆ ಅಂತಂದ್ರೆ, ಕಿತ್ತೂರು ತಾಲೂಕಿನಲ್ಲಿ ಈಗ ಭ್ರಷ್ಟ ಪತ್ರಕರ್ತರು ಏನು ಮಾಡ್ತಾ ಇದ್ದಾರೆ, ಏನ್ ಮಾಡತ್ತಿದ್ದಾರೆ ಅನ್ನೋದೊಂದು ಯಾವ ಅಧಿಕಾರಿಗಳಿಂದ ಏನೇ ಮಾಡಿ ಇಟ್ಕೊಂಡಿದ್ದಾರೆ, ಅವರ ಒಳಗಿನ ಕೆಲಸ ಏನ್ ಇಟ್ಕೊಂಡಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ತದ. ಅಧಿಕಾರಿಗಳನ್ನ ಇದನ್ನ ಏನ್ ಮಾಡ್ಬೇಕಂತಂದ್ರೆ, ಭ್ರಷ್ಟ ಮತ್ತು ಪ್ರಾಮಾಣಿಕತೆ ಅನ್ನೋದು ಅವರೇ ಒಂದು ತುಲನೆ ಮಾಡಿ, ಅವರೇ ಒಂದು ಅವರಿಗೆ ವ್ಯವಸ್ಥಿತವಾಗಿ ಒಂದು ನಮ್ಮ ಮಾಧ್ಯಮದ ಮೂಲಕ ಒಂದು ತಿಳಿ ಹೇಳಿಕೆಸಿ ಇದನ್ನ ಸಮಾಧಾನ ಮಾಡಿ ಸರಿಪಡಿಸಿಕೊಂಡು ಹೋಗುವುದು ಒಂದು ಪತ್ರಿಕೆ ಮಾಧ್ಯಮ ಮೂಲಕನ ಒಂದು ಅನುಕೂಲ.
ಜಗತ್ತಿನಲ್ಲಿ ಅಸಲಿ ಮತ್ತು ನಕಲಿ ಪತ್ರಕರ್ತ ಅನ್ನೋ ಪದ ಏನು ಬಳಸ್ಯಾರ, ಇದು ನಾವು ನೋಡಿದ್ರೆ ಹಾಸ್ಯಾಸ್ಪದ ಅನ್ನಿಸ್ತೈತಿ. ಗೌಡ್ರು ಹೇಳ್ದಂಗ ಪತ್ರಕರ್ತರಲ್ಲಿ ಅಸಲಿ ನಕಲಿ ಅಂತ ಯಾರು ಇಲ್ಲ. ಅವ್ರು ಹೇಳ್ದಂಗ ಪ್ರಾಮಾಣಿಕ ಪ್ರಾಮಾಣಿಕ ಇರ್ಬೋದಂತೇಳಿ ನಮಗೂ ಅನಿಸ್ತೈತಿ. ಕಳೆದ 20 ವರ್ಷಗಳಿಂದನೂ ಈ Kittur ಒಳಗೆ ಬರೀ ಇದರ ಹಾವಳಿ ಹೆಚ್ಚಾಗಿಬಿಟ್ಟೈತಿ. ಅದರಲ್ಲೂ ಈ ನಾವು ಅಸಲಿ ಅಂತ ಏನು ಬಿಂಬಿಸ್ತಾರ ಅವರು ನಮ್ಮ ಸರ್ಕಾರಿ ಅಧಿಕಾರಿಗಳನ್ನಾಗಲಿ ಎಲ್ಲರನ್ನೂ ಭಾಳ ಭಾಳ ಅಂದ್ರೆ ಅವ್ರಿಗೆ ಕಷ್ಟ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ Kitturಲ್ಲಿ ಪ್ರಾರಂಭ ಆಗಿ 2 ವರ್ಷ ಆಗ್ತಾ ಬಂತು. ಸುಮಾರು ಒಂದು 6-7 ತಿಂಗಳಿಂದ ನಾವು ಒಂದು ನಮ್ಮ ಪತ್ರಿಕಾ ಭವನ ಮಾಡ್ಕೊಂಡು ನಾವು ಕಾರ್ಯವನ್ನು ನಿರ್ವಹಿಸಾಕ್ತಿದ್ದೀವಿ. ಜೊತೆಗೆ ನಾವು ನಮ್ಮ ಸಂಘದಾಗ ಇಲ್ಲದೇ ಇರುವ ಪತ್ರಕರ್ತರನ್ನು ನಮ್ಮ ಜೊತೆ ಒಟ್ಟಿಗೂಡಿಸ್ಕೊಂಡು ಯಾವುದೇ ಕಾರ್ಯಕ್ರಮದಾಗ ಅವ್ರನ್ನ ಭಾಗಿ ಮಾಡ್ಕೊಂಡು ನಾವು ಕಾರ್ಯವನ್ನು ನಿರ್ವಹಿಸಾಕ್ತಿದ್ದೇವೆ. ಅನೇಕ ಅನೇಕ ಅವ್ಯವಹಾರಗಳನ್ನು ಮಾಡಿದ್ದಾರೆ. ಅದು ಅವ್ರಿಗೆ ಗುರುತಿಲ್ಲ, ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕೊಡದಂತೆ ಅವ್ರು ವರ್ತನೆ ಮಾಡ್ತಾರೆ. ಮತ್ತೆ ಏನಾಗೈತಪ್ಪ ಅಂತಂದ್ರೆ ಇಲ್ಲೇ ಸರಾಯಿ ಅಂಗಡಿಗಳು ಇರ್ಬೋದು, ಪ್ರತಿಯೊಂದು ಸರಾಯಿ ಅಂಗಡಿಗಳು ಹೋಗಿ ಕುತ್ಕೊಂತ ಫ್ರೀ ಮದ್ಯಪಾನ ಮಾಡುವಂತ ಒಂದು ಕಾರ್ಯವನ್ನು ಅವ್ರು ಮಾಡಿದ್ದಾರೆ. ಹಿಂದೆ ಎಲ್ಲ ಇದು ಇಷ್ಟು ಇಲ್ಲಿ ಇಷ್ಟ ಇಲ್ಲೇ ಅಷ್ಟ ಅಲ್ದ ಎಲ್ಲಾ ಕಡೆ ಈ ಕಾರ್ಯಗಳನ್ನು ಅವ್ರು ಮಾಡ್ಕೊಂತ ಬಂದಾರ. ಮತ್ತು ಅದರ ಜೊತೆಗೆ ಇಲ್ಲಿ ನಮ್ಮ ಸರ್ಕಾರಿ ಭೂಮಿ ಇರ್ಬೋದು, KIADB ಬಾಜುಕ ಸುಮಾರು ಒಂದು 60ರಿಂದ 70 ಎಕರೆ ಭೂಮಿಯಲ್ಲೇ ಉಳುಮೆ ಮಾಡಿದ್ದಾರೆ. ಅದರಲ್ಲೂ ಒಂದಷ್ಟು ಪತ್ರಕರ್ತರ ಹೆಸರು ಹೇಳ್ಕೊಂಡ ಭೂಮಿ ಉಳುಮೆ ಮಾಡ್ಯಾರ ಅನ್ನೋದು ನಮ್ಮ ನದರಿಗೆ ಬಂದೈತಿ. ಜೊತೆಗೆ ನಮಗೆ ಅದರದ ಅಧಿಕೃತವಾದ ಮಾಹಿತಿನೂ ನಮ್ಮ ಹತ್ರ ಅದ. ಇದನ್ನೆಲ್ಲ ಮಾಡೋರು ಅಸಲಿನೋ ನಕಲಿನೋ ಅಂತ ನಾ ಕೇಳಕ್ ಬಯಸ್ತೇನೆ. ಅದರ ಜೊತೆಗೆ ಈ ಕೆಲವೊಂದು ಮುಗ್ಧ ರೈತರು ಇರ್ತಾರೆ, ರೈತರನ್ನ ವಿನಾಕಾರಣ ಕರ್ಕೊಂಡ್ ಬರೋದು, ಅವ್ರಿಗೆ ಯಾವುದೋ ವಿಷಯದ ಮೇಲೆ ಏನೋ ಆಗಿ ಅವ್ರನ್ನ ಪ್ರೇರೇಪಿಸೋದು, ಪ್ರೇರೇಪಿಸಿ ಸರ್ಕಾರದ ವಿರುದ್ಧ ಆಗಲಿ ಸಾರ್ವಜನಿಕ ವಿರುದ್ಧ ದಂಗೆ ಹೇಳುವಂತ ಮಾಡೋ ಕಾರ್ಯಕ್ರಮಗಳಲ್ಲೂ ಅವ್ರು ಪಾಲ್ಗೊಂಡ್ರ. ಇದಕ್ಕೂ ಬೇಕಾದ್ರೆ ನಮ್ಮ ಹತ್ರ ಸಾಕಷ್ಟು ಸಾಕ್ಷಿಗಳು ಅದಾವು. ಈ ವಿಷಯವಾಗಿ ನಾವು ಇವತ್ತು ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ, ಗೃಹ ಸಚಿವರಿಗೆ ಮನವಿ ಕೊಡ್ಲಿಕ್ಕೆ ಬಂದೇವಿ. ಈ ಮನವಿ ಕೊಟ್ಟ ತಕ್ಷಣ ಒಂದು ವಾರದೊಳಗ ಅಲ್ಲಿ ಏನೇನಾಗೈತಿ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು. ಇವತ್ತೊಂದು ಸರ್ಕಾರ ಸಾಮಾಜಿಕ ಜಾಲತಾಣ ಬಂದ್ಗಳು ಯಾವನ ಒಬ್ರು ಯಾರು ಸಾಮಾಜಿಕ ಜಾಲತಾಣ ಉಪಯೋಗ ಮಾಡ್ತಾರ, ಅವ್ರು ಯಾರು ಬರೀತಾರ ಅವ್ರೆಲ್ಲ ಪತ್ರಕರ್ತರ ಅಂತ ಹೇಳಿನ ಬಿಂಬಿಸ್ಬೇಕಂತ ಹೇಳಿ ಒಂದ್ ಇದು ಬಂದೈತಿ. ಗೌಡ್ರು ಹೇಳ್ದಂಗ ಯಾರ ಪತ್ರಕರ್ತರನು ಅವ್ರು ಯಾರು ಪತ್ರಕರ್ತರ ಅಂತ ಇರುದಿಲ್ಲ, ವರದಿಗಾರ ಅಂತ ಇರ್ತಾರ ಅಂತ ಹೇಳಿದಾರೆ. ನಾವೆಲ್ಲ ವರದಿಗಾರರು, ಪತ್ರಕರ್ತರಲ್ಲ. ಅದ್ ಮತ್ತೆ ಅಸಲಿ ನಕಲಿ ಎಲ್ಲಿ ಬಂತ ಅದ ಅವ್ರು ಮಾತಾಡೋದ ಒಂದು ಹಾಸ್ಯಾಸ್ಪದ ಅಂತ ನನ್ನ ಭಾವನೆ.
ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹಾಗೂ ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘಟನೆಯ ಮೂಲಕ ಏನು ತಹಸೀಲ್ದಾರ್ ಅವರಿಗೆ ಮನವಿ ಕೊಡ್ಲಿಕ್ಕೆ ಬಂದಿರತಕ್ಕಂತ ಎಲ್ಲ ನನ್ನ ಪತ್ರಿಕಾ ವೃಂದಕ್ಕೆ ಒಂದು ನಮಸ್ಕಾರವನ್ನು ತಿಳಿಸುತ್ತಾ, ಏನು ಮೊನ್ನೆ ನಮ್ಮ ಸಹಪಾಠಿಗಳು ಅವರು ಕೂಡ ನಮ್ಮವ್ರನ್ನೇ, ನಮ್ಮ ಪತ್ರಿಕಾ ಮಾಧ್ಯಮದವರನ್ನೇ, ಏನು ಅಸಲಿ ಅಂತೂ ಮತ್ತು ನಕಲಿ, ಅಸಲಿ ನಕಲಿ ಅಂತಕ್ಕಂಥ ಪದಾನೇ ಬರೋಲ್ಲ. ಈಗ ಕಾಕಾರ ಹೇಳಿದವರು ಅಸಲಿ ನಕಲಿ ಅಂತಕ್ಕಂಥ ವರ್ಡನ್ನ ಇಲ್ಲಿ ಉಪಯೋಗ ಮಾಡ್ಲಿಕ್ಕೇನೆ ಬರೋಲ್ಲ. ಯಾಕಂತಂದ್ರೆ ಮಾಧ್ಯಮದ ಒಂದು ವಿಷಯದೊಳಗಡೆ ಬರ್ತಕ್ಕಂಥ ವಿಚಾರಗಳನ್ನ ನೀವು ನೋಡಿದಾಗ ಒಂದು ಸಣ್ಣ ಗ್ರಾಮದಲ್ಲಿ ಕೂತ್ಕೊಂಡು ಅವನು ಅವನದೇ ಆದಂತ ಒಂದು ಕಾರ್ಯವನ್ನ ಅವನು ಹವ್ಯಾಸಿಯಾಗಿ ಅವನು ಅಲ್ಲೇ ಕೂತ್ಕೊಂಡು ಒಂದು ಸುದ್ದಿಯನ್ನ ರೆಡಿ ಮಾಡಿ ಆರ್ಟಿಕಲ್ ಮಾಡಿ ಕೊಟ್ಟವನೂ ಕೂಡ ಇಲ್ಲಿ ಪತ್ರಕರ್ತನೇ ಅಂತ ಹೇಳಿ ಇರ್ತಕ್ಕಂಥದ್ದು ಒಂದು ವಿಷಯ ಇಲ್ಲಿ ಇದೆ. ಯಾಕಂತಂದ್ರೆ ಏನು ಭಾರತ ಸರ್ಕಾರದ ನಿಯಮದ ಅಡಿಯೊಳಗಡೆ ಬರ್ತಕ್ಕಂಥ ಏನು RNI registered ಇರ್ತಕ್ಕಂಥ ಒಂದು ಪತ್ರಿಕೆಗಳು, ಅಲ್ಲಿ ಪತ್ರಿಕೆಯನ್ನ ಪ್ರಿಂಟ್ ಮಾಡಿ ಪತ್ರಿಕೆಯೊಳಗೆ ಸುದ್ದಿಯನ್ನ ಬಿತ್ತರಿಸ್ತಕ್ಕಂಥ ಒಂದು ವ್ಯವಸ್ಥೆ. ಮತ್ತು ಅದ್ರ ಒಳಗಡೆ ಇನ್ನೊಂದು ಅಮೆಂಡ್ಮೆಂಟ್ ಅನ್ನ ಭಾರತ ಸರ್ಕಾರ ಈಗ ಇತ್ತೀಚೆಗೆ ಒಂದು ಪರ್ಮಿಷನ್ ಅನ್ನ ಕೊಟ್ಟಿದೆ. ಏನಂತಂದ್ರೆ ಡಿಜಿಟಲ್ ಮಾಧ್ಯಮಗಳು. ಡಿಜಿಟಲ್ ಮಾಧ್ಯಮಗಳು ಅಂದ್ರೆ ಯಾವಪ್ಪ, ಆ ಡಿಜಿಟಲ್ ಮಾಧ್ಯಮದಲ್ಲಿ ಏನ್ ಅವಕಾಶಗಳು ಕೊಟ್ಟಿದ್ದಾರೆ ಅಂತಕ್ಕಂಥ ವಿಷಯನ ಇವತ್ತು ಒಂದು ಸಣ್ಣದ ಹೇಳ್ತಾ ಇದ್ದೇನೆ ನಿಮಗೆ. ಡಿಜಿಟಲ್ ಮಾಧ್ಯಮಗಳು ತಮ್ಮದೇ ಆದಂತ ಸ್ವಂತ ಒಂದು ಕಂಪನಿ ರಿಜಿಸ್ಟರ್ಡ್ ಫಾರ್ಮ್ ಮಾಡಿಕೊಂಡು ಆ ಕಂಪನಿ ರಿಜಿಸ್ಟರ್ ಫಾರ್ಮ್ದೊಳಗಡೆ ತಾವು ವರದಿಗಾರನ್ನ ಕೊಟ್ಕೊಂಡು ಆಯಾ ಗ್ರಾಮದ, ಆಯಾ ತಾಲೂಕಿನ, ಆಯಾ ಜಿಲ್ಲೆಯ, ರಾಜ್ಯ ಹಾಗೂ ದೇಶದಲ್ಲಿ ಇರ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನ, ಅಲ್ಲಿ ಇರ್ತಕ್ಕಂಥ ನ್ಯೂನ್ಯತೆಗಳನ್ನ ಕ್ಷಣಾರ್ಧದಲ್ಲಿ ಬಿತ್ತರಣೆ ಮಾಡತಕ್ಕಂಥ ಅವಕಾಶಗಳನ್ನ ಇವತ್ತು ಡಿಜಿಟಲ್ ಮಾಧ್ಯಮಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಇದು ಕಾನೂನು ನಿಯಮದೊಳಗಡೆ ಇರ್ತಕ್ಕಂಥದ್ದು. ಅದಕ್ಕೆ ಏನು ಈ ಮಾಧ್ಯಮ ಅಂತಕ್ಕಂಥ ರಂಗದೊಳಗಡೆ ಡಿಜಿಟಲ್ ಮಾಧ್ಯಮ ಅನ್ನೋದು ಇದು ಹೊಸದ ಕ್ರಾಂತಿ. ಇದು ಸ್ಪೀಡ್ ಆಗಿ ಬೆಳವಣಿಗೆ ಆಗ್ತಾ ಇರುವಂತಹ ಒಂದು ವಿದ್ಯಮಾನಗಳು. ಅದಕ್ಕಾಗಿ ಇಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು ಹಾಗೂ ಡಿಜಿಟಲ್ ಮಾಧ್ಯಮ ಆಗಿರ್ಬೋದು ಹಾಗೂ RNI permitted ಪತ್ರಿಕೆಗಳ ಮಾಧ್ಯಮ ಇರ್ಬೋದು, ಇವೆಲ್ಲ ಒಂದೇ ಒಂದೇ ಪತ್ರಿಕಾ ಮಾಧ್ಯಮದೊಳಗೆ ಕೆಲಸ ಮಾಡ್ತವೆ. ಇದ್ರೊಳಗೆ ಅಸಲಿ ನಕಲಿ ಅಂತಕ್ಕಂಥ ಪದಾನೇ ಬರೋದಿಲ್ಲ. ಈಗ ಒಂದು ವಿಷಯ ಏನ್ ಹೇಳ್ಬೇಕಂದ್ರೆ ಅಧಿಕೃತ ಅನಧಿಕೃತ ಅಂದ್ರೆ ಸರ್ಕಾರದ ಮಾನದಂಡದೊಳಗಡೆ ಪರ್ಮಿಷನ್ ತೆಗೆದುಕೊಂಡು ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಅಧಿಕೃತ. ಯಾರು ಪರ್ಮಿಷನ್ ನಿಯಮದೊಳಗಡೆ ಪರ್ಮಿಷನ್ ತಗೊಂಡಿಲ್ಲಲ್ಲ ಅವರೆಲ್ಲ ಅನಧಿಕೃತ ಅಂತ ಮಾತ್ರ. ನೋಡಿ, ಕೇಂದ್ರ ಸರ್ಕಾರದ ಯೋಜನೆ ಕಟು ಸತ್ಯವಾದದ್ದು. ನಿಜವಾದದ್ದು ಏನಂದ್ರೆ ವೆಬ್ ಪೋರ್ಟಲ್. ವೆಬ್ ಪೋರ್ಟಲ್ ಅಂತಂದ್ರೆ ಆ ಸಂಸ್ಥೆಗೆ ಒಳಪಟ್ಟಿರ್ತಕ್ಕಂಥ ಒಂದು ವೆಬ್, ಅದನ್ನ ರಚನೆ ಮಾಡಿ ಈಗ ಹೆಂಗ ಅರಣ್ಯದೊಳಗಡೆ ಆ ನಿಯಮದೊಳಗಡೆ ಒಂದು ಪತ್ರಿಕೆಯನ್ನ ಪ್ರಿಂಟ್ ಮಾಡ್ತಾರಲ್ಲ, ಹಂಗೆ ಆ ಪೋರ್ಟಲ್ದೊಳಗಡೆ ಇರ್ತಕ್ಕಂಥ ವಿಷಯನ ಬಿತ್ತರಣೆ ಮಾಡ್ಲಿಕ್ಕೆನೆ ವೆಬ್ ಪೋರ್ಟಲ್ ಅಂತ ಹೇಳಿ ಡಿಜಿಟಲ್ದೊಳಗೆ ಅದನ್ನ ಅಲಾವ್ ಕೊಟ್ಟಿದ್ದಾರೆ. ಬಟ್ ನಿಜವಾದ ಪತ್ರಕರ್ತರನ್ನ, ನಿಜವಾಗ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಪತ್ರಕರ್ತರನ್ನ ಹತ್ತಿಕ್ಕುವಂತ ಕೆಲಸವನ್ನ ಈ ಎಲ್ಲ ಏನು ಬಿಂಬಿಸ್ತಿದಾರಲ್ಲ ಇವರೆಲ್ಲ ಅವ್ರನ್ನ ಹತ್ತಿಕ್ತಾ ಇದಾರೆ. ಅದಕ್ಕೆ ಇಂತಹ ಕೆಲಸ ಆಗಬಾರ್ದು. ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಆಯಾ ತಾಲೂಕು, ಆಯಾ ಜಿಲ್ಲೆ ಒಳಗಡೆ ಇರ್ತಕ್ಕಂಥ ಮಾನದಂಡಗಳೊಳಗೆ ಯಾವ್ಯಾವ ಕೆಲಸ ಮಾಡತ್ತೋ ಅನ್ನೋತಕ್ಕಂಥ ವಿಷಯನ್ನ ಅವರು ಮೇಲೆ ಒಂದು ಇಲಾಖೆಗೆ ಇದನ್ನ ತಿಳಿಪಡಿಸ್ಬೇಕು ಮತ್ತೆ ಇದನ್ನ ಅಧಿಕೃತವಾಗಿ ಘೋಷಣೆ ಮಾಡ್ಬೇಕು ಇಲಾಖೆಯವರು. ಇಂಥ ಒಂದು ಪತ್ರಿಕೆ ಮಾನದೊಳಗಡೆ ಇಲ್ಲ, ಇವರು ಇಂಥ ಲಿಸ್ಟ್ನವ್ರನ್ನ ಅನರ್ಹ ಮಾಡಿದಿ, ಇಂಥ ಲಿಸ್ಟ್ನೊಳಗಿರೋರು ಇವ್ರು ಅನರ್ಹ ಇದಾರ, ಇವರು ಭಾರತ ಸರ್ಕಾರದ ನಿಯಮದೊಳಗೆ ಪರ್ಮಿಷನ್ ತಗೊಂಡಿದಾರ ಅಂತೇಳಿ ಅವರು ಪರಿಶೀಲನೆ ಮಾಡುವಂತ ಕೆಲಸ ಅವ್ರದ್ದು. ಸರ್ಕಾರಕ್ಕೆ ಒಂದು ಮನವಿಯನ್ನ ಕೊಡೋದೇನಪ್ಪಾ ಅಂತಂದ್ರೆ, ನಿಜವಾದ ಪತ್ರಕರ್ತರ ಅಳಿವು ಉಳಿಯುವ ಅಂಚಿನಲ್ಲಿ ಇದ್ದಾರೆ. ಅಂಥವರಿಗೆ ಈ ಕಾನೂನಿನ ನಿಯಮದೊಳಗಡೆ ಅವರಿಗೆ ಭದ್ರತೆಯನ್ನ ಕೊಡಬೇಕು. ಮತ್ತೆ ಯಾರು ನಿಯಮದ ಅಡಿಯೊಳಗಡೆ ಕೆಲಸ ಮಾಡ್ತಿದಾರಲ್ಲ ಅವ್ರಿಗೆಲ್ಲ ಸಹಕಾರವನ್ನು ನೀಡಬೇಕು. ನೀಡಿ ಆ ನಿಜವಾದ ಪತ್ರಕರ್ತರನ್ನ ಉಳಿಸಬೇಕು ಮತ್ತು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ನಿಜವಾದ ಪತ್ರಕರ್ತರಿಗೆ ತಲುಪುವ ಹಾಗೆ ಸರ್ಕಾರ ಕಾರ್ಯವನ್ನು ಮಾಡ್ಬೇಕಂತೇಳಿ ಇವತ್ತು ನಾವು ಮನವಿ ಮೂಲಕ ಕೊಡ್ತಾ ಇದೀವಿ.
ನಿರತ ಪತ್ರಕರ್ತರ ಧ್ವನಿ ಸಂಘ, ತಾಲೂಕು ಘಟಕ ಚೆನ್ನಮ್ಮನ ಕಿತ್ತೂರು, ತಾಲೂಕಾ ದಂಡಾಧಿಕಾರಿಗಳು ಚೆನ್ನಮ್ಮ ಕಿತ್ತೂರು ಇವರ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತೀವಿ ಅಂತಂದ್ರ, ವಿಷಯ ಐತಿಹಾಸಿಕ ಕಿತ್ತೂರು ತಾಲೂಕಿನಲ್ಲಿ ಹಿಡಿದಲ್ಲ. ತಾಲೂಕಾ ದಂಡಾಧಿಕಾರಿಗಳು ಚೆನ್ನಮ್ಮನ ಕಿತ್ತೂರು ಇವರ ಮೂಲಕ ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಶ್ರೀ ಕೃಷ್ಣ ಬೈರೇಗೌಡ ಮಾನ್ಯ ಕಂದಾಯ ಸಚಿವರು ಹಾಗೂ ಶ್ರೀ ಜಿ ಪರಮೇಶ್ವರ್ ಗೃಹ ಸಚಿವರು ಇವರಿಗೆ ಮನವಿಯನ್ನ ಸಲ್ಲಿಸ್ತಿದ್ದೇವೆ. ವಿಷಯ: ಐತಿಹಾಸಿಕ ಕಿತ್ತೂರು ತಾಲೂಕಿನಲ್ಲಿ ನಕಲಿ ಪತ್ರಕರ್ತರ ಹಾವಳಿ ತಡೆಗಟ್ಟುವ ಹಾಗೂ ಕೆಲವು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವ ಕುರಿತು. ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಬೆಂಗಳೂರು ಇದರ ಅಧೀನ ಸಂಸ್ಥೆಯಾಗಿರುವ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ತಾಲೂಕು ಘಟಕ ಚೆನ್ನಮ್ಮನ ಕಿತ್ತೂರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕಳೆದ 2 ವರ್ಷಗಳಿಂದ, 2 ದಶಕಗಳಿಂದ ಅಸಲಿ ಹಾಗೂ ನಕಲಿ ಪತ್ರಕರ್ತರ ಕುರಿತು ನಡೆಯುತ್ತಿರುವ ಚರ್ಚೆಗಳು ಭಾರಿ ಗೊಂದಲವನ್ನು ತಾಲೂಕಿನಲ್ಲಿ ಸೃಷ್ಟಿ ಮಾಡಿದ್ದು, ಕಿತ್ತೂರು ಪಟ್ಟಣ ಸೇರಿದಂತೆ ತಾಲೂಕಿನಲ್ಲಿರುವ ಸರ್ಕಾರಿ ಅಧಿಕಾರಿಗಳನ್ನು ಹೆದರಿಸಿ ಬೆದರಿಸಿ ಅವರಿಂದ ಹಣಕ್ಕೆ ಬೇಡಿಕೆ ಇಡುವುದು, ಪ್ರವಾಸಿ ಮಂದಿರ ಸಿಬ್ಬಂದಿಗಳನ್ನು ಹೆದರಿಸುವುದು, ಕೋಳಿ ಫಾರ್ಮ್ ಮಾಲೀಕರಿಂದ ಹಣ ಪಡೆದು ಅವರನ್ನು ಯಾಮಾರಿಸುವುದು, ಅನೇಕ ಶಿಕ್ಷಕರನ್ನು ಕೆಲವು ವಿಷಯಗಳಲ್ಲಿ ಕೆಣಕಿ ಅವರಿಂದ ವಸೂಲಿ ಮಾಡುವುದು, ರೈತರನ್ನು ಕೆಲವು ವಿಷಯಗಳಲ್ಲಿ ಪ್ರಚೋದಿಸುವುದು, ಹೀಗೆ ಅನೇಕ ಸರ್ಕಾರಿ ಗೈರಾನಿನಲ್ಲಿ ಅನಧಿಕೃತವಾಗಿ ಜಮೀನು ಸಾಗುವಳಿ ಮಾಡಿ ಉಪಭೋಗ ಮಾಡುವುದು, ಹೀಗೆ ಅನೇಕ ಚಟುವಟಿಕೆಗಳನ್ನ ಮಾಡುತ್ತಿರುವುದು. ಇದು ಕಾನೂನು ಬಾಹಿರ ಕಾರ್ಯಗಳನ್ನು ಮಾಡುವುದರ ಮೂಲಕ ಬ್ಲ್ಯಾಕ್ ಮೇಲ್ ಮಾಡುವ ನಕಲಿ ಪತ್ರಕರ್ತರ ಹಾವಳಿ ಹೆಚ್ಚಾಗಿರುವ ಪ್ರಕರಣಗಳು ಇತ್ತೀಚೆಗೆ ಕಿತ್ತೂರು ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ನಡೆಯುತ್ತಿವೆ. ಇಂತಹ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿದ ನಕಲಿ ಪತ್ರಕರ್ತರ ಕಾನೂನು ಬಾಹಿರ ಚಟುವಟಿಕೆಗಳ ವಿರುದ್ಧ ಸರ್ಕಾರ ಮತ್ತು ಸ್ಥಳೀಯ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡಲೇ ಕಡಿವಾಣ ಹಾಕಬೇಕು, ಅಂತವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು.
ಮನವಿಯನ್ನ ಆಧರಿಸಿ ಮುಂದಿನ ಸೂಕ್ತ ಕ್ರಮ ಏನು ಕೈಗೊಳ್ಳಬೇಕು ಅನ್ನೋದನ್ನ ಸ್ವಲ್ಪ ದಿವಸದಲ್ಲಿ ತಮಗೂ ಕೂಡ ಅವ್ರಿಗೂ ಕೂಡ ಇಬ್ಬರಿಗೂ ಮಾಹಿತಿಯನ್ನು ಕೊಡ್ತೀವಿ. ಅದೇ ರೀತಿಯಾಗಿರ್ತಕ್ಕಂಥ ಒಂದು ಮೀಟಿಂಗನ್ನು ಕೂಡ ಅದನ್ನ ಕರೆದು ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳಾಗಲಿ, ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳಾಗದಿರುವ ಹಾಗೆ ಅವು ಇಬ್ಬರನ್ನ ಕರೆಸಿ ಚರ್ಚೆ ಮಾಡುವ ಜವಾಬ್ದಾರಿ ಅದು ನಂದು. ಅದನ್ನು ಖಂಡಿತವಾಗಿ ನಾನು ಮಾಡ್ತೀನಿ. ಇದನ್ನ ನಿಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದೀನಿ. ಈ ಮನವಿಯನ್ನು ಕೂಡ ಮುಂದೆ ಅದಕ್ಕೆ ಈ ಮಾಹಿತಿಯನ್ನು ಕೂಡ ಕಳಿಸ್ಕೊಡ್ತೀವಿ.
20 ವರ್ಷದ ಒಂದು ಪತ್ರಿಕಾ ಒಂದು ಜರ್ನಿ ಒಳಗ ಯಾರು ಅಸಲಿ ನಕಲಿ ಅನ್ನುವಂಥ ಪದವನ್ನು ಹೊರತುಪಡಿಸಿ ಅಧಿಕೃತ ಮತ್ತು ಅನಧಿಕೃತ ಅನ್ನುವಂಥ ಒಂದು ಪದದೊಳಗ ನಾವು ಪತ್ರಕರ್ತನ ಕಂಡು ಹಿಡಿಯುವಲ್ಲಿ ನಮ್ಮ ನೈಜ ಅಧಿಕಾರಿಗಳಿಂದ ಇದು ವಿಳಂಬ ಆಗ್ತಾ ಇದೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನ ನಮ್ಮ ಸ್ಥಳೀಯ ಪತ್ರಿಕಾ ಸಹಪಾಠಿಗಳು ಕೆಲವು ದಿನಗಳ ಹಿಂದೆ ತಮ್ಮ ಒಂದು ಮನವಿ ಕೊಟ್ಟಿದ್ರು. ಅದೇ ಮಾರ್ಗವಾಗಿ ಈಗ ಅದರಲ್ಲಿ ಸ್ವಲ್ಪ ಬಹುಶಃ ಅವ್ರಿಗೇನೋ ಅದು ಮಾಹಿತಿ ಇತ್ತೋ ಗೊತ್ತಿಲ್ಲ, ಒಂದಿಷ್ಟು ಪಾಯಿಂಟ್ಗಳನ್ನ ಅದರಲ್ಲಿ ಹಾಕೋದನ್ನು ಮರ್ತಿದ್ರೇನೋ ಗೊತ್ತಿಲ್ಲ. ಅದನ್ನ ನಾವು ಒಂದು ಸ್ವಲ್ಪ ಅದನ್ನ ಆ್ಯಡ್ ಮಾಡಿ ನಿಮ್ಗೊಂದು ಮನವಿ ಕೊಡೋದು ಸರ್. ನಮ್ಮ ಮನವಿ ಉದ್ದೇಶ ಇಷ್ಟ, ಕಿತ್ತೂರು ಅನ್ನತಕ್ಕಂಥ ಒಂದು ಇತಿಹಾಸ ಪ್ರಸಿದ್ಧವಾದಂಥ ಒಂದು ಸ್ಥಳದೊಳಗ ಏನು ನಮಗೊಂದು ಪತ್ರಕರ್ತ ಒಂದು ಪತ್ರಿಕೋದ್ಯಮ ವಿಷಯವಾಗಿ ಏನು ಈ ರೀತಿ ಒಂದು ಪದಗಳು ಬರ್ತಾವ, ಅದು ನಮಗೆ ಒಂದು ಸ್ವಲ್ಪ ಹೇಳಲಿಕ್ಕೆ ಒಂದು ಸ್ವಲ್ಪ ವಿಷಾದ ಅನಿಸ್ತದೆ. ಅದಕ್ಕೆ ದಯವಿಟ್ಟು ತಮ್ಮ ಕಡೆಯಿಂದ ನಾವು ರಿಕ್ವೆಸ್ಟ್, ನಮ್ಮೆಲ್ಲ ಒಂದು ಧ್ವನಿ ಸಂಘಟನೆಯಿಂದಾಗ್ಲಿ, ಸುವರ್ಣ ಕರ್ನಾಟಕದ ವೃತ್ತಿನಿರತ ಪತ್ರ ಸಂಘದಿಂದಾಗಲಿ, ನಾವು ನಮ್ಮ ಕಡೆಯಿಂದ ಕೇಳ್ಕೊಳ್ಳೋದು ಇಷ್ಟೇ, ರಾಜ್ಯದ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡೋದು ಇಷ್ಟೇ, ನಮಗೇನು ಇಲ್ಲಿ ನಕಲಿ ಅಸಲಿ ಅನ್ನುವಂಥ ಪದವನ್ನು ಹೊರತುಪಡಿಸಿ ಅಧಿಕೃತ ಮತ್ತು ಅನಧಿಕೃತ, ಅಧಿಕೃತ ಅಂದ್ರೆ ಯಾರು, ಅನಧಿಕೃತ ಅಂದ್ರೆ ಯಾರು, ಯಾವ ಒಂದು ಮಾನದಂಡವನ್ನ ಇಟ್ಟುಕೊಂಡು ಅವರು ಒಂದು ಸಮಾಜದೊಳಗೆ ತಮ್ಮ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈಗ ಒಂದು ಸ್ವತಂತ್ರ ಒಂದು ಇದ್ರೊಳಗ ನಮ್ಗೊಂದು ಏನೊಂದು ವಾಕ್ ಸ್ವಾತಂತ್ರ್ಯ ಆಗಲಿ, ವ್ಯಕ್ತಿ ಸ್ವಾತಂತ್ರ್ಯ ಆಗಲಿ, ಆ ಒಂದು ಹಕ್ಕಿನಿಂದ ಯಾವುದೇ ಒಬ್ಬ ವ್ಯಕ್ತಿನೂ ಸಹ ಒಂದು ಪ್ರಶ್ನೆ ಮಾಡುವಂತ ಹಕ್ಕು ಭಾರತ ಸರ್ಕಾರನೂ ಕೊಟ್ಟಿದೆ. ಅದೇ ರೀತಿ ಒಂದು ಡಿಜಿಟಲ್ ಮೀಡಿಯಾಕ್ಕೂ ಸಹ ಸೆಂಟ್ರಲ್ ಗೌರ್ಮೆಂಟ್ನಿಂದ MEMS ಒಳಗಡೆ ತಾವು ನೋಂದಣಿ ಮಾಡ್ಕೊಂಡು ತಾವು ಕಾರ್ಯಪ್ರವೃತ್ತರಾಗ್ರಿ ಅನ್ನೋಂಥ ಒಂದು ಪರ್ಮಿಷನ್ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದೆ.